ನಮಸ್ಕಾರ ಸ್ನೇಹಿತರೆ, welcome to Spiritual Alchemy 7 Kannada. ನಾನು ತ್ರಿವೇಣಿ, ho'oponopono ಹೀಲರ್ ಮತ್ತು ಲೈಫ್ ಕೋಚ್. ho'oponopono healer ಅಂತ ಹೇಳ್ತೀನಲ್ವ ನಾನು. ಸೊ ಈ ho'oponopono ಅಂದರೆ ಅದ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡೋ ಅವಶ್ಯಕತೆ ಇಲ್ಲ, ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿದೆ. ಈ ho'oponopono ಬಗ್ಗೆ ನಿಮಗೆ ತಿಳಿದೇ ಇರೋ ಇನ್ನಷ್ಟು ಮಾಹಿತಿಯನ್ನು ಕೊಡ್ತೀನಿ ಇವತ್ತು. ಅಂದರೆ ಈ ನಾವು ಪ್ರಾರ್ಥನೆ ಮಾಡ್ತೀವಲ್ವ, ಸರಿಯಾದ ಪದ್ಧತಿಯಲ್ಲಿ ಹೇಗೆ ಪ್ರಾರ್ಥನೆ ಮಾಡೋದು ಈ ho'oponopono ಯೂಸ್ ಮಾಡಿಕೊಂಡು ಅಂತ ಹೇಳ್ತೀನಿ. ho'oponopono ಅಂದ್ರೇ ನಿಮಗೆ ಮನ್ಸಿಗೆ ಬರೋದೇನು? I am sorry, please forgive me, thank you, I love you, ಇದೆ ಅಲ್ವಾ? ಅದು ಕರೆಕ್ಟು. ಬರೀ ಒಂದು ಪ್ರಾಬ್ಲಮ್ನ ನೆನೆಸ್ಕೊಂಡು ನೀವು ಈ 4 ಫ್ರೇಸಸ್ ಹೇಳ್ಕೊಳ್ಳೋಕ್ಕಿಂತನೂ ಇವಾಗ ನಾನು ಈ ವಿಡಿಯೋಲಿ ಹೇಳೋ ಥರ ಸ್ಟೆಪ್ ಬೈ ಸ್ಟೆಪ್ ನೀವು ನಿಮ್ಮ ಪ್ರಾಬ್ಲಮ್ ಬಗ್ಗೆ ಅಂದ್ಕೊಳ್ಳಿ, ಆವಾಗ ನೋಡಿ ಏನು ಚೇಂಜ್ ಬರುತ್ತೆ ಅಂತ. ಸೊ ಮೊದಲನೇದಾಗಿ I am sorry. ಈ I am sorry ಯಾವುದಕ್ಕೆ ಹೇಳ್ತೀರಾ? ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗಿರಬಹುದು. ಆ ಪ್ರಾಬ್ಲಮ್ಗೆ ಆರೋಗ್ಯದಲ್ಲಿ ಪ್ರಾಬ್ಲಮ್ ಅಥವಾ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್, ಅಥವಾ ನಿಮಗೆ ಜಾಬ್ ಸಿಗ್ತಾ ಇಲ್ಲ, ಇರೋ ಜಾಬಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಅಥವಾ ಏನಾದರೂ ಹೊಸದು ಮಾಡಬೇಕು ಆಗ್ತಾ ಇಲ್ಲ, ಈ ಥರದ್ದು, ಅಥವಾ ಹಣದ ಸಮಸ್ಯೆ, ಈ ಥರ ಏನು ಇಶ್ಯೂ ಇದೆ, ಯಾವುದಕ್ಕಾಗಿ ನೀವು I am sorry ಹೇಳೋಕೆ ಇಷ್ಟಪಡ್ತೀರಾ? ಅಥವಾ ನಿಮ್ಮಲ್ಲೇ ಏನಾದರೂ ಹಳೆ ಮೆಮರೀಸ್ ಇದೆಯಾ? ಮೆಮರೀಸ್ ಅಂದರೆ ಏನು? ನಿಮ್ಮಲ್ಲಿ ಯಾಕೆ ಅಂತ ಗೊತ್ತಿಲ್ಲ, ಆದರೆ ಭಯ, ಎಲ್ಲದಕ್ಕೂ ಭಯ, ಆತಂಕ, ಎದೆ ಹೊಡ್ಕೊಳ್ಳುತ್ತೆ ಜೋರಾಗಿ, ಡವಡವ ಅಂತ ಹೊಡ್ಕೊಳ್ಳುತ್ತೆ, ತುಂಬಾ ಹೆದರಿಕೆ ಇರುತ್ತೆ, ಆತಂಕ ಆಗುತ್ತೆ, ಟೆನ್ಷನ್ ಆಗುತ್ತೆ, ಯಾಕಾಗುತ್ತೆ ಗೊತ್ತಿಲ್ಲ. ಈ ಥರ ಪ್ರಾಬ್ಲಮ್ಸನ್ನು ಮೆಮರೀಸ್ ಅಂತೀವಿ. ಅಂದರೆ ಇದು ಎಲ್ಲಿಂದ ಬಂದಿರುತ್ತೋ ನಮಗೆ ಗೊತ್ತಿಲ್ಲ. ಹಿಂದಿನ ಜನ್ಮದಿಂದ ಬಂದಿರಬಹುದು, ಪೂರ್ವಜರಿಂದ ಬಂದಿರಬಹುದು, ಅಥವಾ ಈ ಜನ್ಮದಲ್ಲೇ ನಾವು ತಾಯಿ ಗರ್ಭದಲ್ಲಿದ್ದಾಗ ತಾಯಿ ಏನಾದರೂ ಹೆದರ್ಕೊಂಡಿದ್ರೆ ಯಾವುದಕ್ಕಾದರೂ ಅದರಿಂದ ಬಂದಿರಬಹುದು, ಅಥವಾ ನಾವು ಚಿಕ್ಕವರಿದ್ದಾಗ 7 ವರ್ಷ 8 ವರ್ಷದವರೆಗೆ ನಮ್ಮ ಮನೆಯ ವಾತಾವರಣ ಹೇಗಿತ್ತು ಅಲ್ಲಿನ ಕೆಲವು ಮೆಮರೀಸನ್ನು ಕ್ಯಾರಿ ಮಾಡಿಕೊಂಡು ಬಂದಿರಬಹುದು. ಈ ಥರ ಹಲವಾರು ಕಾರಣಗಳಿರ್ಬೋದು. ಸೊ ಆ ಮೆಮರಿಗೆ ಅಥವಾ ನಿಮ್ಮಲ್ಲೇ ಇನ್ನೂ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದ್ದಲ್ಲಿ ಆ ಪ್ರಾಬ್ಲಮ್ಸ್ಗೆ ಹೇಳ್ತೀರಾ I am sorry. ಈಗ next please forgive me. Please forgive me ಅನ್ನೋದನ್ನು ಯಾರಿಗೆ ಯಾಕೆ ಹೇಳ್ತೀರಾ? ಆ ಯೂನಿವರ್ಸ್ಗೆ ಅಥವಾ ನೀವು ನಂಬೋ ನಿಮ್ಮ ಇಷ್ಟ ದೇವರು, ಇಷ್ಟ ದೈವಕ್ಕೆ ಹೇಳ್ತೀರಾ, ಅಥವಾ ನಿಮ್ಮ ಇನ್ನರ್ ಸೆಲ್ಫ್ ಅಂದರೆ ನಿಮ್ಮ ಇನ್ನರ್ ಚೈಲ್ಡ್ಗೆ ಕ್ಷಮೆಯನ್ನು ಕೇಳ್ತೀರಾ? ಯಾವ ಮೆಮರಿಯನ್ನು ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರೋ ಅದನ್ನು ಕ್ಯಾರಿ ಮಾಡ್ಕೊಂಡು ಬಂದಿದ್ದಕ್ಕಾಗಿ ಕ್ಷಮೆಯನ್ನು ಕೇಳ್ತೀರಾ ನೀವು ಯೂನಿವರ್ಸ್ ಹತ್ರ, ಅಥವಾ ನೀವು ತುಂಬ ಇಷ್ಟಪಟ್ಟು ನೀವು ಪ್ರೇ ಮಾಡೋ ದೇವರಿಗೆ. ಮೂರನೇದಾಗಿ thank you. Thank you ಯಾವುದಕ್ಕೆ ಹೇಳ್ತೀವಿ? ಸೇಮ್ ಅದೇ ಯೂನಿವರ್ಸ್ಗೆ, ನನಗೇನೆಲ್ಲ ಕೊಟ್ಟಿದೆಯೋ ಅದಕ್ಕೆ, ಅಥವಾ ನನ್ನಲ್ಲಿ ಈಗ ಏನು ಪ್ರಾಬ್ಲಮ್ಸ್ ಇದೆಯೋ, ಯಾವ ಮೆಮರೀಸನ್ನು ನಾನು ಕ್ಯಾರಿ ಮಾಡ್ಕೊಂಡು ಬಂದಿದ್ದೀನೋ ಅದನ್ನು ನನ್ನಿಂದ ಕ್ಲೀನ್ ಮಾಡ್ಕೊಳ್ಳೋ ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ಕೊತೀವಿ. Next, I love you. I love you ಅಂತ ಯಾಕೆ ಹೇಳ್ಕೊಳ್ಳೋದು? I love you ಅಂತ ಹೇಳ್ಕೊಳ್ಳೋದು ಯಾಕೆ ಅಂದರೆ ನಾವು ಕನೆಕ್ಷನ್, ರೀಕನೆಕ್ಷನ್ ಮಾಡ್ಕೋತಾ ಇದ್ದೀವಿ ನಮ್ಮಿಂದ ಫ್ಲೋ ಆಫ್ ಲವ್ ಅನ್ನೋದನ್ನು. ಯಾಕೆಂದರೆ ನಾವು ಎಷ್ಟು ಪ್ರೀತಿಯನ್ನು ನಮ್ಮೊಳಗೆ ಬೆಳೆಸ್ಕೋತೀವೋ ಅಷ್ಟು ನಮ್ಮ ವೈಬ್ರೇಷನ್, ನಮ್ಮ ಫ್ರೀಕ್ವೆನ್ಸಿ ಹೈ ಆಗುತ್ತೆ. ಧನ್ಯವಾದಗಳ ಹೇಳಿದ ನಂತರ ಪ್ರೀತಿಯನ್ನು ಕೊಟ್ಟಾಗ ನಮ್ಮಿಂದ ಫ್ರೀಕ್ವೆನ್ಸಿ ಇಮ್ಮಿಡಿಯೇಟಾಗಿ ಹೈ ಆಗಿ ಹೋಗುತ್ತೆ. ಹಾಗಾಗಿ I love you ಅಂತ ಹೇಳ್ತೀವಿ. ನೆಕ್ಸ್ಟ್ ಸ್ಟೆಪ್ ಬಂದು ನಾನೇ 100% ಜವಾಬ್ದಾರಿಯನ್ನು ತಗೋತೀನಿ. ಯಾವುದಕ್ಕೆ? ಏನೆಲ್ಲ ಆಗಿದೆಯೋ ಈಗ ನಿಮ್ಮ ಮೆಮರಿಯಲ್ಲಿ ಏನೇನಿದೆ ಈಗ, ಆ ಭಯ, ಆತಂಕ, ನೋವು, ಇದೆಲ್ಲ ಅದು ನಿಮ್ಮಿಂದನೇ ಬಂದಿದ್ರು, ಬೇರೆಯವರಿಂದನೇ ಬಂದಿದ್ರು, ಇಬ್ಬರಲ್ಲಿ ಏನಾದರೂ ಪ್ರಾಬ್ಲಮ್ ಬಂದಿದ್ರು ಯಾರ್ದು ಪ್ರಾಬ್ಲಮ್ ಅಂತ ನೋಡದೆ, ಈಗೋ ನೋಡದೆ, ಅದನ್ನು ನಮ್ಮ ಮೇಲೆ ಹಾಕ್ಕೊಂಡು ನಾನೇ ಇದಕ್ಕೆ 100% ಜವಾಬ್ದಾರಿಯನ್ನು ತಗೋತೀನಿ ಅಂತ ಹೇಳ್ಕೊಳ್ಳೋದು. ಯಾವಾಗ ಈ ಥರ ಹೇಳ್ಕೊತೀವೋ ನಮ್ಮಲ್ಲಿರೋ ಈಗೋನ ತೆಗೆದಾಕಿರ್ತೀವಿ. ಯಾವಾಗ ನಮ್ಮಲ್ಲಿರೋ ಈಗೋ ಹೋಗುತ್ತೆ, ನಮ್ಮ ವೈಬ್ರೇಷನ್ ಇಮಿಡಿಯೇಟಾಗಿ ಹೈ ಆಗುತ್ತೆ. ಹಾಗಾಗಿ ನನ್ನದೇ 100% ಜವಾಬ್ದಾರಿ ಈ ಪ್ರಾಬ್ಲಮ್. ನೀವು ಯಾವ ಪ್ರಾಬ್ಲಮ್ಗೋಸ್ಕರ ಹೇಳ್ಕೊತಾ ಇದ್ದೀರೋ ಆ ಪ್ರಾಬ್ಲಮ್ಗೆ ನೀವೇ ಜವಾಬ್ದಾರಿಯನ್ನು ತಗೊಳ್ಳೋದು. ನೆಕ್ಸ್ಟ್ ಬಂದು ಈ ಮೆಮರಿ ಏನು ಹೇಳ್ತಾ ಇದೆ ಅದನ್ನು ನಾನು ಗುರುತಿಸ್ತೀನಿ ಅಂತ. ಅಂದರೆ ಈ ಇಶ್ಯೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಡೇಟಾ ಸೇವ್ ಆಗಿಬಿಟ್ಟಿದೆ. ಇದು ಬೇರೆಯವರಿಂದ ಬಂದಿದ್ದಲ್ಲ, ಬೇರೆ ಯಾರಿಂದನೂ ಬಂದಿದ್ದಲ್ಲ, ನಮ್ಮಿಂದಾನೇ ಬಂದಿದ್ದು. ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು. ನಾವೇ ಏನನ್ನೋ ನೋಡಿ ತಂದ್ಕೊಂಡಿದ್ದೀವಿ, ಏನನ್ನೋ ಮಾಡಿ ತಂದ್ಕೊಂಡಿದ್ದೀವಿ. ಅದು ಈ ಜನ್ಮದ್ದೇ ಇರಬಹುದು, ಹಿಂದಿನ ಜನ್ಮದ್ದೇ ಇರಬಹುದು, ಅಥವಾ ಪೂರ್ವಜರಿಂದಾನೇ ಇರಬಹುದು. ಒಟ್ಟಿನಲ್ಲಿ ನಾವೇ ತಂದ್ಕೊಂಡಿರ್ತೀವಿ. ಹಾಗಾಗಿ ಈ ಪ್ರಾಬ್ಲಮ್ನ ನಾನು ಎಲ್ಲಿಂದ ತಗೊಂಡಿದ್ದೀನಿ ಗೊತ್ತಿಲ್ಲ, ಆದರೆ ಈ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸೇವ್ ಮಾಡ್ಕೊಂಬಿಟ್ಟಿದ್ದೀನಿ ಈಗ. ಸೊ ಅದನ್ನು ನಾನೀಗ ನನ್ನ ಮೇಲೇ ಹಾಕ್ಕೊಳ್ತಾ ಇದ್ದೀನಿ. ಇದು ನಂದೇ ಕಂಪ್ಲೀಟಾಗಿ ಪ್ರಾಬ್ಲಮ್, ಇದು ಬೇರೆ ಯಾರಿಂದನೂ ಬಂದಿದ್ದಲ್ಲ ಅಂತ. ನೆಕ್ಸ್ಟ್ ಸ್ಟೆಪ್ಪು, ನಮ್ಮನ್ನು ನಾವೀಗ ಕ್ಲೆನ್ಸ್ ಮಾಡ್ಕೋತಾ ಇದ್ದೀವಿ, ಶುದ್ಧೀಕರಣ ಮಾಡ್ಕೋತಾ ಇದ್ದೀವಿ. ಅದನ್ನು ರಿಕ್ವೆಸ್ಟ್ ಮಾಡ್ಕೋತೀವಿ ಯೂನಿವರ್ಸ್ ಹತ್ರ. ಹೇಗೆ ಅಂದರೆ, ಯೂನಿವರ್ಸನ್ನು ನಮ್ಮ ಎನರ್ಜಿನ ಕ್ಲೀನ್ ಮಾಡು ಅಂತ ನಾವು ಕೇಳ್ಕೊಳ್ತೀವಿ. My dear universe, ನಾನು ಈ ಮೆಮರಿನ ಎಲ್ಲಿಂದ ತಂದ್ಕೊಂಡಿದ್ರು, ಯಾರಿಂದ ಬಂದಿದ್ರು, ಇದರ ಜವಾಬ್ದಾರಿನ ನಾನೇ ತಗೊಂಡಿದ್ದೀನಿ. ಹಾಗಾಗಿ ಈ ಎನರ್ಜಿನ, ನನ್ನಲ್ಲಿ ಯಾವ ನೆಗೆಟಿವ್ ಎನರ್ಜಿ ಇದೆಯೋ, ಯಾವ ಮೆಮರಿ ಇದೆಯೋ, ದಯವಿಟ್ಟು ಅದನ್ನು ಕ್ಲಿಯರ್ ಮಾಡಿಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಸ್ಟೆಪ್. ಇನ್ನು ಮುಂದಿನ ಸ್ಟೆಪ್ಪು, ಈ ಪ್ರಾರ್ಥನೆ ಏನಿದೆ ಇದ್ರ ಮೇಲೆ ನನಗೆ ಪೂರ್ತಿ ನಂಬಿಕೆ ಇದೆ ಅಂತ. ಯಾಕೆಂದರೆ ನಾವು ಸುಮ್ಮನೆ ನಂಬಿಕೆ ಇಲ್ಲದೆ ಬಾಯಿ ಮಾತಲ್ಲಿ ಸುಮ್ಮನೆ I am sorry, please forgive me, thank you, I love you ಅಂತ ಹೇಳ್ಕೊತಾ ಹೋಗಿ ಏನೂ ನಡೆದಿಲ್ಲ, ಏನೂ ನಡೆದಿಲ್ಲ ಅಂದರೆ, ಅದೇ ನಾವು ಇದ್ರ ಮೇಲೆ ನಂಬಿಕೆ ಇಟ್ಟು ಹೇಳ್ಕೊಂಡ್ರೆ ಅವಾಗ ನಮಗೆ ಆ ಒಳಗೇನೆ ವೈಬ್ರೇಷನ್ ಗೊತ್ತಾಗುತ್ತೆ. ನೀವು ನಂಬಿ ಇಷ್ಟಪಟ್ಟು ಹೇಳ್ಕೊಳ್ಳಿ ಯಾವುದಕ್ಕಾದರೂ, ನಿಮ್ಮ ಹಾರ್ಟಲ್ಲಿ ಹೇಗಿರುತ್ತೆ ಗೊತ್ತಾ ವೈಬ್ರೇಷನ್, ಬಾಡಿಲಿ ಗೊತ್ತಾಗುತ್ತೆ ಜುಮ್ ಅಂತ. ಸೊ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲ ಅಂದರೆ ಯಾವುದೂ ಆಗಲ್ಲ. ತಾಯಿ ಮೇಲೆ ಮಗುಗೆ ಹೇಗೆ ನಂಬಿಕೆ ಇರುತ್ತೆ, ಆ ರೀತಿ ನಾವು ಏನೇ ಮಾಡಿದ್ರೂ ಅದನ್ನು ನಂಬಿ ಮುಂದಕ್ಕೆ ಹೋದರೆ ಎಲ್ಲ ಒಳ್ಳೆಯದಾಗತ್ತೆ. ಆ ರೀತಿ ನೀವು ಈ ಪ್ರಾಸೆಸ್ಸನ್ನು ನಂಬಬೇಕು. ho'oponopono ಅಂದರೆ I am sorry, please forgive me, thank you, I love you, ಇದ್ರ ಮೇಲೆ ನನಗೆ ನಂಬಿಕೆ ಇದೆ, ಹಾಗಾಗಿ ನಾನು ಇದನ್ನು ಹೇಳ್ಕೊತೀನಿ ಅಂತ. ನೆಕ್ಸ್ಟ್ ಬಂದು ಏನೇನು ಎಕ್ಸ್ಪೆಕ್ಟೇಷನ್ಸ್ ಇದೆ ನಮಗೆ, ಅದರಿಂದ ನಾವು ಬಿಡುಗಡೆ ಆಗಬೇಕು, ಡಿಟ್ಯಾಚ್ ಆಗಬೇಕು. ಅಂದರೆ ಈಗ ನಾನು ಹಣ ಬೇಕು, ಸಾಲ ಆಗ್ಬಿಟ್ಟಿದೆ, ಈ ಹಣ ನಾನು ಈ ho'oponopono ಹೇಳಿದ ತಕ್ಷಣ ಹಣ ಬಂದ್ಬಿಡುತ್ತೆ ಅಂತ ಹೇಳ್ಕೊಂಡು 108 ಸಲ my dear money, I am sorry, please forgive me, thank you, I love you ಅಂತ ಹೇಳ್ಕೊಂಡ್ಬಿಟ್ಟು ಎಲ್ಲಿ ಇನ್ನೂ ಹಣ ಬಂದಿಲ್ಲ, ಎಲ್ಲಿ ಇನ್ನೂ ಹಣ ಬಂದಿಲ್ಲ, ಹೇಗೆ ಬರುತ್ತೆ? ನಾವು ಡೆಸ್ಪ್ರೇಟ್ ಆಗಿದ್ದಾಗ ಅದರಿಂದ ಡಿಟ್ಯಾಚ್ ಆಗಬೇಕು. ಅಟ್ಯಾಚ್ ಆಗೇ ಇದ್ದರೆ ಬರಲ್ಲ. ಡಿಟ್ಯಾಚ್ ಆಗೋದು ಅಂದರೆ ಏನು? ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ಯೂನಿವರ್ಸ್ಗೆ ಮೊರೆ ಹೋಗಿದ್ದೀನಿ, ಈಗ ಯೂನಿವರ್ಸ್ ಜವಾಬ್ದಾರಿ. ಯಾವಾಗ ಕೊಡಬೇಕು, ಹೇಗೆ ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದು ಯೂನಿವರ್ಸ್ ನೋಡ್ಕೊಳ್ಳುತ್ತೆ. ಅದಕ್ಕೆ ಬೇಕಾಗಿರೋ ಪ್ರಯತ್ನನ ನಾನು ಮಾಡ್ಕೊಂಡು ಹೋಗ್ತೀನಿ. ಈ ರೀತಿ ಅಂದ್ಕೊಂಡು ನೀವು ಪ್ರಯತ್ನ ಏನು ಎಫರ್ಟ್ ಹಾಕಬೇಕೋ ಅದನ್ನು ಹಾಕ್ಕೊಂಡು ಮುಂದಕ್ಕೆ ಹೋಗ್ತಾ ಇರಿ. ಆವಾಗ ನೋಡಿ ನಿಮಗೆ ಹೇಗೆ ಸಿಗುತ್ತೆ. ಸೊ ಡಿಟ್ಯಾಚ್ ಆಗೋದು ತುಂಬಾ ಮುಖ್ಯ. ಅದನ್ನು ಅಂಟ್ಕೊಂಡಿರೋ ಬದಲು ನಮ್ಮ ಕರ್ತವ್ಯ ಏನು? ho'oponopono ಹೇಳ್ಕೊಳ್ಳೋದು, ನಂಬಿಕೆಯಿಂದ ಯೂನಿವರ್ಸ್ಗೆ ಅರ್ಪಿಸ್ಬಿಡ್ತೀವಿ ಇಲ್ಲಿಗೆ ನಮ್ಮ ಪ್ರಾಬ್ಲಮನ್ನು. ಅದಾದಮೇಲೆ ನಮಗೇನು ಬೇಕೋ ಅದು ಯೂನಿವರ್ಸ್ ಕೊಟ್ಬಿಡುತ್ತೆ. ಅದಕ್ಕೆ ನಾವು ಅದನ್ನು ಎಲ್ಲಿ ಇನ್ನೂ ಕೊಟ್ಟಿಲ್ಲ, ಏನು ಇಲ್ಲಿ ಎಲ್ಲಿ ಇನ್ನೂ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ರೆ ಕೊಡಲ್ಲ. ಓಕೆನಾ? ಸೊ ಇದು ನೆಕ್ಸ್ಟ್. ಇನ್ನು ಏನಂದರೆ, ನಾನು ದೈವದೊಂದಿಗೆ ರೀಕನೆಕ್ಟ್ ಆಗ್ತೀನಿ ಅಂತ ಅಂದ್ಕೊಳ್ಳೋದು. ಅಂದರೆ ಇದನ್ನು ಬಿಡಿಸಿ ಹೇಳ್ತೀನಿ ರೀ, ಸ್ವಲ್ಪ ಜಾಸ್ತಿ ಹೇಳಬೇಕಾಗತ್ತೆ ಇದ್ರ ಬಗ್ಗೆ. ಇವಾಗ ನೀವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀರಾ. ಕನೆಕ್ಟ್ ಆದಮೇಲೆ ನಿಮಗೇನಾದರೂ ಕೊಡಬೇಕು ಅಂದರೆ ಅದು ನಿಮ್ಮ ಎನರ್ಜಿಯಲ್ಲಿ ಸ್ಪೇಸ್ ಇರಬೇಕು ಅಲ್ವಾ? ನಿಮ್ಮ ಎನರ್ಜಿ ಅಂದರೆ ಏನು? ನಿಮ್ಮ ಫ್ರೀಕ್ವೆನ್ಸಿ, ನಿಮ್ಮಲ್ಲಿ ಸ್ಪೇಸ್ ಇರಬೇಕು. ಆ ಸ್ಪೇಸ್ ಕೆಲವೊಮ್ಮೆ ನಮ್ಮಲ್ಲಿ ತುಂಬ ಹೋಗಿರುತ್ತೆ. ಹೇಗೆ ಮೊಬೈಲ್ ಡೇಟಾ ಫುಲ್ ಆಗಿಬಿಟ್ರೆ ನಾವು ಹಳೆ ಡೇಟಾನ ತೆಗಿತೀವಿ, ಆವಾಗ ಹೊಸದು ನಮಗೆ ಸಿಗುತ್ತೆ. ಆ ರೀತಿ ಇಲ್ಲಿ ನಮ್ಮ ಡೇಟಾನ ನಾವು ಎನಿ ಟೈಮ್ ಕ್ಲಿಯರ್ ಮಾಡ್ಕೋತಾ ಇರಬೇಕು. ಬೇಡದೇ ಇರೋ ಡೇಟಾನೆಲ್ಲ ನಮ್ಮಿಂದ ರಿಲೀಸ್ ಮಾಡಿಸ್ಬಿಡ್ಬೇಕು. ಬೇಡದೇ ಇರೋ ಡೇಟಾ ಅಂದರೆ ಏನು? ಅನ್ವಾಂಟೆಡ್, ಯಾವುದೆಲ್ಲ ನಮಗೆ ಬೇಡ, ನೆಗೆಟಿವ್ ಎಮೋಷನ್ಸ್ ಬೇಡ, ನೆಗೆಟಿವ್ ಆಗಿರೋ ಜನಗಳು ಬೇಡ, ಈ ಥರ ನಮಗೆ ಯಾವ್ದು ಬೇಡವೋ ಅದನ್ನೆಲ್ಲ ನಮ್ಮಿಂದ ಕ್ಲಿಯರ್ ಮಾಡ್ತಾ ಹೋದಾಗ ನಮ್ಮಲ್ಲಿ ಸ್ಪೇಸ್ ಜಾಸ್ತಿ ಆಗುತ್ತೆ. ಆವಾಗ ನಾವು ಏನು ಕೇಳ್ತಾ ಇದ್ದೀವೋ ಅದು ಯೂನಿವರ್ಸ್ಗೆ ಕೊಡೋಕ್ಕೆ ಸುಲಭ ಆಗುತ್ತೆ. ಸೊ ನನ್ನಲ್ಲಿ ಇನ್ನೂ ಏನೇನು ಡೇಟಾ ಮಿಕ್ಕಿದೆಯೋ ಅದನ್ನು ಇಲ್ಲಿಗೆ ರಿಲೀಸ್ ಮಾಡ್ತಾ ಇದ್ದೀನಿ, ನನಗೆ ಬೇಡ ಅದು, ಅದು ನನ್ನದಲ್ಲ ಅಂತ ಹೇಳ್ಕೊಳ್ಳೋದು. ಈಗ ನೆಕ್ಸ್ಟ್ ಒನ್ ಏನು ಅಂದರೆ, ನಾನು ಸರೆಂಡರ್ ಆಗಿಬಿಡ್ತಾ ಇದ್ದೀನಿ ನಿನಗೆ ಯೂನಿವರ್ಸ್, ನನ್ನ ಈ ಪ್ರಾಬ್ಲಮನ್ನು ನಿನಗೆ ಕೊಟ್ಬಿಟ್ಟಿದ್ದೀನಿ, ಈಗ ನಾನು ನಿನಗೆ ಸರೆಂಡರ್ ಆಗಿಬಿಟ್ಟಿದ್ದೀನಿ, ಶರಣಾಗತಿ ಆಗಿಬಿಟ್ಟಿದ್ದೀನಿ. ನೀನು ನನ್ನನ್ನು ಹಾಲಲ್ಲೇ ಹಾಕ್ತೀಯೋ ನೀರಲ್ಲೇ ಹಾಕ್ತೀಯೋ ಅದು ನಿನಗೆ ಬಿಟ್ಟಿದ್ದೀನಿ. ಪ್ರಯತ್ನ ನನ್ನದು, ಫಲ ನಿನ್ನದು, ನೀನು ಕೊಡ್ತೀಯ, ನೀನೇನು ಕೊಡ್ತೀಯೋ ಅದನ್ನು ನಾನು ಸಂತೋಷವಾಗಿ ಸ್ವೀಕರಿಸ್ತೀನಿ ಅಂತ ಹೇಳ್ಕೊಂಡು ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಕೊಂಡು ಯೂನಿವರ್ಸ್ ಮೇಲೆ ಹಾಕ್ಬಿಟ್ಟು ನೀವು ಪ್ರಯತ್ನನ ಮುಂದುವರ್ಸ್ಕೊಂಡು ಹೋಗಿ, ನಂಬಿಕೆ ಕಳ್ಕೊಬೇಡಿ. ಇವತ್ತು ಬಂದಿಲ್ಲ ಅಂದರೆ ಅದಕ್ಕೇನೋ ಕಾರಣ ಇರುತ್ತೆ, ಯಾವತ್ತು ಬಂದರೆ ನಿಮಗೆ ಒಳ್ಳೇದು ಆವತ್ತೇ ಬರುತ್ತೆ ನಿಮಗೆ. ಸೊ ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇರಿ. ಇಷ್ಟಾದಮೇಲೆ ಲಾಸ್ಟಲ್ಲಿ ನಾವೇನು ಮಾಡಬೇಕು, ಝೀರೋ ಸ್ಟೇಟಲ್ಲಿ ಇದ್ಬಿಡ್ಬೇಕು. ಅಂದರೆ ಏನು, ನಮಗೇನೋ ಬೇಕು, ಯೂನಿವರ್ಸ್ನ ಕೇಳಿದ್ದೀವಿ, ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀವಿ, ಯೂನಿವರ್ಸ್ಗೆ ಧನ್ಯವಾದಗಳನ್ನು ಹೇಳಿ, ಕ್ಷಮೆಯನ್ನು ಕೇಳಿ ಧನ್ಯವಾದಗಳನ್ನು ಹೇಳಿ, ಪ್ರೀತಿ ಕೊಟ್ಟು ಯೂನಿವರ್ಸ್ನ ನಂಬಿ ಎಲ್ಲ ಮಾಡಿಕೊಂಡು ಲಾಸ್ಟಲ್ಲಿ ಆರಾಮಾಗಿ ಇದ್ಬಿಡ್ಬೇಕು. ಇಲ್ಲಿ ಯಾವ ಡೇಟಾಗಳು ಇರಬಾರ್ದು, ಯಾವ ಸಂದೇಹಗಳು ಇರಬಾರ್ದು. ನಿಮಗೇನಾದರೂ ಬೇಕು ಅಂತ ಕೇಳಿರೋದನ್ನು ಖಂಡಿತ ಕೊಡುತ್ತೆ ಅನ್ನೋ ನಂಬಿಕೆ ಇದೆ, ಯೂನಿವರ್ಸ್ ಅರ್ಪಿಸ್ಬಿಟ್ಟಿದ್ದೀರಾ, ಝೀರೋ ಸ್ಟೇಟಲ್ಲಿ ಇದ್ಬಿಡಿ, ಅದ್ರ ಬಗ್ಗೆ ಆಲೋಚನೆನೇ ಮಾಡಬೇಡಿ, ಪ್ರಯತ್ನ ಮಾತ್ರ ಮುಂದುವರಿಸ್ಕೊಂಡು ಹೋಗ್ತಾ ಇರಿ. ಆವಾಗ ನೀವು ಹೇಳ್ಕೊಂಡಿರೋ ಈ ho'oponopono ವರ್ಕ್ ಆಗುತ್ತೆ. ಸೊ ಇಷ್ಟೆಲ್ಲ ಇದೆ ho'oponopono ಅಲ್ಲಿ. ಸೊ ಇನ್ನು ಮುಂದೆ ho'oponoponoನ ನೀವು ಚಾಂಟ್ ಮಾಡ್ಕೊಳ್ಳೋವಾಗ ಇದನ್ನೆಲ್ಲ ಫಾಲೋ ಮಾಡ್ಕೊಳ್ಳಿ. ಈಗ ನಾನು ಹೇಳಿದ್ದನ್ನು ಫಾಲೋ ಮಾಡಿಕೊಂಡು ಆಮೇಲೆ ನೀವು ho'oponopono ಹೇಳ್ಕೊಳ್ಳಿ, ನೋಡಿ ಎಷ್ಟು ಅದ್ಭುತವಾಗಿ ನಡೆಯುತ್ತೆ ಅಂತ. ಸೊ ಈ ho'oponopono ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಥವಾ ಹೀಲಿಂಗ್ಸ್ ಬಗ್ಗೆ ನಿಮಗೆ ತಿಳ್ಕೋಬೇಕು ಅಂದರೆ ಬುಧವಾರ ಅಂದರೆ 16ನೇ ತಾರೀಕಿಂದ 5 ದಿನ ಫ್ರೀ ಸೆಷನ್ ಇದೆ. ಸೊ ಅದರ ಲಿಂಕ್ ಬಂದು ವಾಟ್ಸಾಪಲ್ಲಿರುತ್ತೆ. ವಾಟ್ಸಾಪ್ ಲಿಂಕ್ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಯಾರ್ಯಾರು 5 ದಿನದ ಫ್ರೀ ಸೆಷನ್ನಲ್ಲಿ ಭಾಗವಹಿಸೋಕ್ಕೆ ಇಷ್ಟಪಡ್ತಿದ್ದೀರೋ ವಾಟ್ಸಾಪಿಗೆ ಬನ್ನಿ, ಅಲ್ಲಿ ಲಿಂಕ್ ಸಿಗುತ್ತೆ. ನಾಳಿದ್ದೆಲ್ಲರೂ ಬನ್ನಿ, ಮುಖಾಮುಖಿ ನೇರ ಹೀಲಿಂಗ್ ಮಾಡ್ಕೊಳ್ಳೋಣ, ಸಾಕಷ್ಟು ವಿಷಯಗಳನ್ನು ಮಾತಾಡ್ಕೊಳ್ಳೋಣ. ಎಲ್ಲರೂ ಬರ್ತೀರಾ ಅಂತ ನಿರೀಕ್ಷೆಯಲ್ಲಿ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you so much, love you all.